ಅದೇ ಈ ಪ್ರಾಡಕ್ಟ್ನ ಆರ್ಡರ್ ಮಾಡಿದರು. ಸೊ ಇದೇನು
ಕ್ಲೀನರ್ನ ಇದು ಬಂದು ನಿಮಗೆ 800 watts power capacity. ಇದು ಬಂದು ಡಿಟ್ಯಾಚಬಲ್ ಅಡಾಪ್ಟರ್ಸು. ಸೊ ಇದನ್ನು ಅಡಾಪ್ಟರ್ಸ್ನ ಇದಕ್ಕೆ
Hello, welcome back to my new vlog guys. ಇನ್ನೂ ರೆಡಿ ಆಗಿಲ್ಲ ನಾವು, 2 ಗಂಟೆ. ಬಟ್ ನಾನು ಎದ್ದಿದ್ದು 12 ಗಂಟೆ ಮಧ್ಯಾಹ್ನ ಎದ್ದಿರೋದು. ಏನಕ್ಕೆ ಅಂದರೆ ಚಪ್ಪಡ
ಗೊತ್ತಾಗಲ್ಲ. ಓಕೆ.
12 ಗಂಟೆ ಮಧ್ಯಾಹ್ನಕ್ಕೆ ಎದ್ದಿದ್ದೀನಿ ಗೈಸ್. ಫುಲ್ ನಿದ್ದೆ, 2 ಗಂಟೆ ರಾತ್ರಿ ಗಂಟನೂ ತಿಂತ ಕೂತಿದ್ದೀನಿ ನಾನು. Because packing ಇತ್ತು, ಮತ್ತು ಸೇಲ್ ಆಗಿರೋದೆಲ್ಲ ಕೌಂಟ್ ಮಾಡಬೇಕಿತ್ತು. ಆ್ಯಂಡ್ ನಿನ್ನೆ ಒಂದು ಸ್ಕ್ಯಾಮ್ ಆಯಿತು, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು. ಸೊ ಒಂದಷ್ಟು ಇದರಿಂದ ಮಲ್ಕೊಂಡಿದ್ದು ಲೇಟ್ ಆಯಿತು, ಬೆಳಗ್ಗೆ ಎದ್ದಿದ್ದು ಲೇಟ್ ಆಯಿತು ಅದಕ್ಕೆ. ಸೊ ಇವಾಗ ನನಗೆ ಶೂಟ್ ಇದೆ, ಆಫ್ಟರ್ ಲಾಂಗ್ ಟೈಮ್ ಶೂಟ್ಗೆ ಹೋಗ್ತಾ ಇದ್ದೀನಿ. ಎಸ್ ಗೈಸ್, ನಾವು ಹೊರಗಡೆ ಹೋಗಿದ್ವಿ, ಮನೆಗೆ ಬಂದ ತಕ್ಷಣ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಮ್ಮ ಹಸ್ಬೆಂಡ್ ಏನೋ ಒಂದು ಆರ್ಡರ್ ಮಾಡಿದರು, ಮನೆಗೆ ಯೂಸ್ ಆಗೋಂಥದ್ದು, ನಮಗೂ ಯೂಸ್ ಆಗೋಂಥದ್ದು, ಕೆಲಸಕ್ಕೆ ಈಸಿ ಆಗೋಂಥದ್ದು. ಸೊ ಅದನ್ನು ಅನ್ಬಾಕ್ಸಿಂಗ್ ಮಾಡಿದ ತಕ್ಷಣ ನಿಮಗೆಲ್ಲರ ಹತ್ರ ಶೇರ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಅದೇ ಈ ಪ್ರಾಡಕ್ಟ್ನ ಆರ್ಡರ್ ಮಾಡಿದರು. ಸೊ ಇದೇನು ಪ್ರಾಡಕ್ಟು, ಏನಕ್ಕೆ ಯೂಸ್ ಆಗುತ್ತೆ, ಎಷ್ಟು ಮಲ್ಟಿಪರ್ಪಸ್ ಆಗಿ ಯೂಸ್ ಆಗುತ್ತೆ, ಅದನ್ನೆಲ್ಲ ಯಾರು ಆರ್ಡರ್ ಮಾಡಿದರು ಅವರೇ ಎಕ್ಸ್ಪ್ಲೇನ್ ಮಾಡ್ತಾರೆ. ನನ್ನ ಹಸ್ಬೆಂಡೇ ಬಂದು ಇವಾಗ ಕ್ಲೀನಾಗಿ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ನೋಡಿ.
ಎಸ್, ನಾನು ಆರ್ಡರ್ ಮಾಡಿದ್ದು AGARO ಅವರ Regal Plus ಅಪ್ರಂಟ್ ವ್ಯಾಕ್ಯೂಮ್ ಕ್ಲೀನರ್ನ. ಇದು ಬಂದು ನಿಮಗೆ 800 watts power capacity vacuum cleaner. ಇದು 6.5 kPa suction power. ಇದು ಬಂದು ಮೇನ್ ಯೂನಿಟ್. ನಿಮಗೆ ಮೇನ್ ಯೂನಿಟಲ್ಲಿ ನಿಮಗೆ ಇದು ಬಂದು ಡಿಟ್ಯಾಚಬಲ್ ಇರುತ್ತೆ ನಿಮಗೆ. ಈ ಡಿಟ್ಯಾಚಬಲ್ ಏನಂತಂದರೆ ಇದು ಬಂದು ಡಸ್ಟ್ ಪ್ಯಾನು. ಸೊ ಇದು ಬಂದು ಫಿಲ್ಟರ್ನ ನೀವು ಈಸಿಯಾಗಿ ತೆಗೆದುಬಿಟ್ಟು ಕ್ಲೀನ್ ಮಾಡ್ಕೋಬೋದು ಡಿಟ್ಯಾಚಬಲ್ ಡಸ್ಟ್ ಪ್ಯಾನಲ್ಲಿ. ಸೊ ಇದನ್ನು ಅಟ್ಯಾಚ್ ಮಾಡೋದು ಅಷ್ಟೇ ವೆರಿ ಈಸಿ, ಜಸ್ಟ್ ಹಿಂಗೆ ಕ್ಲಿಪ್ ಆನ್ ಅಷ್ಟೇ. ಸೊ ಇದು ಬಂದು ನೆಕ್ಸ್ಟ್ ಪವರ್ ಕಾರ್ಡ್ ಕೊಟ್ಟಿರ್ತಾರೆ. ಇದು ಬಂದು ಪವರ್ ಕಾರ್ಡ್ ನಿಮಗೆ ಅಪ್ ಟು 10 ಮೀಟರ್ಸ್ ತನಕ ನಿಮಗೆ ಇದ್ರದ್ದು ಎಕ್ಸ್ಟೆನ್ಷನ್ ಬರುತ್ತೆ. ಆ್ಯಂಡ್ ಇದು ಬಂದು ನಿಮಗೆ ನೆಕ್ಸ್ಟ್ ಹ್ಯಾಂಡಲು, ಡಿಟ್ಯಾಚಬಲ್ ಹ್ಯಾಂಡಲ್ ಇದು. ಇದನ್ನು ನೀವು ಡಿಟ್ಯಾಚಬಲ್ ಹ್ಯಾಂಡಲ್ನ ಇದಕ್ಕೆ ಸ್ಟಿಕ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಇದು ಹೆಂಗೆ ಸ್ಟಿಕ್ ಮಾಡ್ಕೊಳ್ಳೋದು ಅಂತಲೂ ಹೇಳ್ಕೊಡ್ತೀನಿ. ಸೊ ಇದು ಬಂದು ನಿಮಗೆ ಡಿಟ್ಯಾಚಬಲ್ ಹೋಲ್ಡರ್ಸು, ಎಕ್ಸ್ಟೆನ್ಷನ್ ಹೋಲ್ಡರ್ಸ್ ಕೊಟ್ಟಿರ್ತಾರೆ. ಆ್ಯಂಡ್ ಇದು ಬಂದು ನಿಮಗೆ ಇದೊಂದು ಮೇನ್ ಯೂನಿಟ್ಗೆ ಜಸ್ಟ್ ಇದನ್ನು ಯೂಸ್ ಮಾಡಿಕೊಂಡು ಇದನ್ನು ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ಬೋದು. ಈ ಹ್ಯಾಂಡಲ್ನ ಹೆಂಗೆ ಅಟ್ಯಾಚ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಸೊ ಇಲ್ಲಿ ಬಂದು ನಿಮಗೆ ಏನು ಪವರ್ ಕಾರ್ಡ್ ಕೊಟ್ಟಿರ್ತಾನೆ ಅದ್ರ ಮೇಲ್ಗಡೆ ಈ ಥರ ನಾಬ್ ಕೊಟ್ಟಿದ್ದಾನೆ, ಅದನ್ನು ಓಪನ್ ಮಾಡಬೇಕು. ಓಪನ್ ಮಾಡಿ ಇಲ್ಲಿ ಬಂದು ನಿಮಗೆ ಈ ಅಟ್ಯಾಚಬಲ್ ಕನೆಕ್ಟರ್ ಇರುತ್ತೆ. ಜಸ್ಟ್ ಹಿಂಗೆ ಕನೆಕ್ಟ್ ಮಾಡಿ ಪುಷ್ ಮಾಡಿದ್ರೆ ಸಾಕು. ಸೊ ಇಲ್ಲಿ ಬಂದು ವಿಂಡ್ ಲಾಕ್ ಇರುತ್ತೆ, ಜಸ್ಟ್ ವಿಂಡ್ ಲಾಕ್. ಸೊ ಇಲ್ಲೂ ಅಷ್ಟೇ ಒಂದು ವಿಂಡ್ ಲಾಕ್ ಕೊಟ್ಟಿದ್ದಾನೆ. ಸೊ ಇದನ್ನು ಅಷ್ಟೇ ವಿಂಡ್ ಲಾಕ್ ಮಾಡಬೇಕು. ಸೊ ಇದು ಬಂದು ಹ್ಯಾಂಡಲ್ ನಿಮಗೆ. ಸೊ ನೋಡಿ ಇವಾಗ ನೀವು ಎಲ್ಲಿ ಅಂದರೆ ಕ್ರಿಸ್ ಕ್ರಾಸ್ ಏರಿಯಾ ಇರುತ್ತಲ್ಲ, ಅಲ್ಲೆಲ್ಲ ಇದನ್ನು ಯೂಸ್ ಮಾಡ್ಬೋದು. ಸೊ ಈ ಥರ ಹ್ಯಾಂಡಲ್ ಸಹಾಯದಿಂದ. ಇದು ಬಂದು ಡಿಟ್ಯಾಚಬಲ್ ಅಡಾಪ್ಟರ್ಸು. ಸೊ ಇದನ್ನು ಅಡಾಪ್ಟರ್ಸ್ನ ಇದಕ್ಕೆ ಕನೆಕ್ಟ್ ಮಾಡಿಕೊಂಡು, ಆಮೇಲೆ ಬ್ರಷ್ನ ಕನೆಕ್ಟ್ ಮಾಡಿಕೊಂಡು ಇದಕ್ಕೆ ನೀವು ಇದನ್ನು ಯೂಸ್ ಮಾಡ್ಬೋದು. ಈಗ ರೆಡಿ ಟು ಯೂಸ್ ಇದು ಪ್ರಾಡಕ್ಟು. ನಾನಿವಾಗ ಸೋಫಾ ಸೆಟ್ನ ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಜಸ್ಟ್ ಇದು ಪವರ್ ಬಟನು ಜಸ್ಟ್ ಆನ್ ಮಾಡ್ಕೊಂಡು ಇವಾಗ ರೆಡಿ ಟು ಯೂಸ್. ಸೊ ಇವಾಗ ವಿಂಡೋನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಈ ಹ್ಯಾಂಡಲ್ ಹೆಲ್ಪಿಂದ ತುಂಬ ನೀಟಾಗಿ ವಿಂಡೋನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನೋಡಿ ಹೆಂಗೆ ಯೂಸ್ ಆಗ್ತಾ ಇದೆ ವಿತ್ ಹ್ಯಾಂಡಲ್ ಇದು. ನೆಕ್ಸ್ಟ್ ಬಂದು ಈ ಬ್ರಷ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ ಇದಕ್ಕೆ. ಸೊ ನಮ್ಮನೆ ಕಾರ್ಪೆಟ್ ಅಂತೂ ಫುಲ್ಲು ಡಸ್ಟ್ ಆಗಿಬಿಟ್ಟಿದೆ. ಸೊ ಅದನ್ನು ಕ್ಲೀನ್ ಮಾಡಬೇಕು ಅಂತಂದರೆ ಕಷ್ಟ ಆಗುತ್ತೆ. ಸೊ ಇದರಿಂದ ಈಸಿ ಟು ಕ್ಲೀನ್ ಮಾಡ್ಬೋದು ಅದನ್ನು. ನಿಮಗೆ ಗೊತ್ತು ಕಾರ್ಪೆಟಲ್ಲಿ ಎಷ್ಟು ಮೈನ್ಯೂಟ್ ಡಸ್ಟ್ ಇರುತ್ತೆ ಅಂತ, ಅದೆಲ್ಲ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂತ ನೋಡಿ ನೀವು. ನೋಡಿ, ನಮ್ಮ ಕಾರ್ಪೆಟಲ್ಲಿ ಎಷ್ಟು ಡಸ್ಟ್ ಇದೆ, ಆ ಸ್ಮಾಲ್ ಸ್ಮಾಲ್ ಪಾರ್ಟಿಕಲ್ಸ್ ನಮ್ಮ ಕಣ್ಣಿಗೂ ಕಾಣಲ್ಲ. ನಮ್ಗೆ ಕ್ಲೀನ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ಸೊ ಈ ಒಂದು ಪ್ರಾಡಕ್ಟಿಂದ ನಮಗೆ ಎಷ್ಟು ಯೂಸ್ಫುಲ್ ಆಯಿತು ನೋಡಿ, ಎಷ್ಟು ಕಸ ಇದೆ ಅಂತ ತೋರಿಸ್ತೀನಿ ಅದರಲ್ಲಿ ನೋಡಿ. ನೋಡಿ, ಇದನ್ನು ಈಸಿಯಾಗಿ ಈಗ ಹೊರಗಡೆ ಹೋಗ್ಬಿಟ್ಟು ಕ್ಲೀನ್ ಮಾಡಿಕೊಂಡು ಮತ್ತೆ ಡಿಟ್ಯಾಚ್ ಮಾಡ್ಬೋದು ಇದನ್ನು. ಸೊ ನೋಡಿದ್ರ ನೀವೇ ಎಷ್ಟು ಮಲ್ಟಿಪರ್ಪಸ್ ಆಗಿ ಇದು ಯೂಸ್ ಆಗ್ತಿದೆ. ಒಂದು ಪ್ರಾಡಕ್ಟ್ ನಿಮಗೆ ಎಷ್ಟು ಮಲ್ಟಿಪರ್ಪಸ್ ಆಗಿ ಯೂಸ್ ಆಗುತ್ತೆ. ಎಲ್ಲ ಮನೇಲಿ ಏನೇ ವಸ್ತು ಇದೆ ಎಲ್ಲ ಪ್ರಾಡಕ್ಟ್ನು ಕ್ಲೀನ್ ಮಾಡ್ಕೋಬೋದು. ಮತ್ತು ಕಾರ್ಗೂ ಇದು ಯೂಸ್ ಆಗುತ್ತೆ. ಕಾರ್ನು ಒಳಗಡೆ ಡಸ್ಟ್ ಪಾರ್ಟಿಕಲ್ಸ್ ಇರುತ್ತೆ ಕಾರ್ ಇಂಡೋರ್ ಒಳಗಡೆ, ಸೊ ಅದನ್ನು ಕ್ಲೀನ್ ಮಾಡ್ಕೋಬೋದು. ಸೊ ಇದೆಲ್ಲ ಬಂದು ನಿಮಗೆ ಡಿಟ್ಯಾಚಬಲ್ ಇರುತ್ತೆ. ಇದು ಕಾರ್ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಇದನ್ನು ಈಸಿಯಾಗಿ ಇದನ್ನು ರಿಮೂವ್ ಮಾಡಿ ನೀವು ಇದನ್ನು ಕನೆಕ್ಟ್ ಮಾಡಿಕೊಂಡು ನೀವು ಕಾರಲ್ಲಿ ಬೇಕಾದ್ರೆ ಯೂಸ್ ಮಾಡ್ಬೋದು ಇದನ್ನು. ಸೊ ಈ ಒಂದು ಪ್ರಾಡಕ್ಟ್ ತುಂಬಾ ಯೂಸ್ಫುಲ್ ಇದೆ.
ಎಸ್, ನೋಡಿದ್ರಲ್ಲ ಯಾವ ರೀತಿ ಯೂಸ್ ಆಯಿತು ವ್ಯಾಕ್ಯೂಮ್ ಕ್ಲೀನರ್ ಅಂತ ಹೇಳಿ. ಸೊ ಸಿಕ್ಕಾಪಟ್ಟೆ ರೋಳಿತ್ತು ಗೈಸ್, ಚೆನ್ನಾಗಿ ಕ್ಲೀನ್ ಮಾಡಿದ್ರು ನನ್ನ ಹಸ್ಬೆಂಡ್ ಹೆಂಗೋ. ಸೊ ಎಸ್, ನಿಮಗೂ ಇದ್ರದ್ದು ಲಿಂಕ್ ಬೇಕು ಅಂತ ಹೇಳಿದ್ರೆ, ಈ ವ್ಯಾಕ್ಯೂಮ್ ಕ್ಲೀನರ್ದು ಲಿಂಕ್ ಬೇಕು ಅಂದರೆ ಅಮೆಝಾನಲ್ಲೂ ಸಿಗುತ್ತೆ ಈ ಪ್ರಾಡಕ್ಟು. ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಕ್ಲಿಕ್ ಮಾಡಿದ್ರೆ ಓಪನ್ ಆಗುತ್ತೆ, ಬೈ ಮಾಡ್ಬೋದು. Thank you.
Welcome.
So ಪ್ರಮೋಷನ್ಗೆ ಒಂದು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದು ಗೈಸ್. ಪ್ರಾಡಕ್ಟ್ಗಳು ಟಕ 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 ಅಂತ ಬಂದ್ಬಿಟ್ಟಿದೆ ನನಗೆ. ಇವಾಗ ಇಲ್ಲಿ ಬಂದ್ಬಿಟ್ಟಿದೆ ಪ್ರಮೋಷನ್ಗಳೆಲ್ಲ. ಮಾಡ್ತೀನಿ ಅಂತ ಹೇಳಿದ್ರೆ ನಂಗೆ ಪ್ರಮೋಷನ್ ನಿಜ ಹೇಳಬೇಕು ಅಂದರೆ ಚೆನ್ನಾಗಿ ಬರುತ್ತೆ ಗೈಸ್, ನನಗೆ ಅದರಲ್ಲೇನೂ ಲಾಸ್ ಇಲ್ಲ. ರೀ ಚೂರು ಸಮಾಧಾನ ಮಾಡು, ಫೋನ್ ಸೈಡ್ಗಿಡು ಒಂದೆರಡು ನಿಮಿಷ.
ನಂಗೆ ಪ್ರಮೋಷನ್ದೇನು ನನಗೆ ಇದಾಗಲ್ಲ ಗೈಸ್, ಆರಾಮಾಗಿ ಅರ್ನಿಂಗ್ಸ್ ಆಗುತ್ತೆ ಅದರಲ್ಲಿ. ಸೊ ಆದರೂ ನಾನು ಸೈಡ್ ಬಿಸ್ನೆಸ್ ಮಾಡಬೇಕು ಸ್ಯಾರಿದು ಅಂದ್ಕೊಂಡು ಮಾಡ್ತಾ ಇರೋದು. ಮತ್ತು ಯೂಟ್ಯೂಬ್ ಅರ್ನಿಂಗ್ಸ್ ಕೂಡ ನನಗೆ ಚೆನ್ನಾಗಿದೆ. ಆ್ಯಂಡ್ ಪ್ರಮೋದ್ ಅವರು ವರ್ಕ್ ಮಾಡ್ತಾರೆ, ಸೊ ಅದರಲ್ಲೂ ಅರ್ನಿಂಗ್ಸ್ ಇದೆ. ಸೊ ನಮಗೆ ಮೂರು ಕಡೆಯಿಂದ ಯೂಟ್ಯೂಬು ಪ್ರಮೋಷನ್, ಮೂರಲ್ಲ ನಾಲ್ಕು. ಈ ಕಡೆ ಬಿಸ್ನೆಸ್ಸು ಸ್ಮಾಲ್, ಅದರಿಂದ ಏನು ಜಾಸ್ತಿ ಬರುತ್ತೆ ಅಷ್ಟು ಬರುತ್ತೆ, ಲಕ್ಷಗಟ್ಟಲೆ ಅಷ್ಟೊಂದೇನು ಬರೋಲ್ಲ. ಬಿಸ್ನೆಸ್ ಮಾಡೋರ್ಗೆ ಗೊತ್ತಿರುತ್ತೆ ಅದರಿಂದ ಎಷ್ಟು ಬರುತ್ತೆ ಅಂತ. So business, promotion, YouTube, Instagram and Pramod ಅವರು. ಸೊ ಇಷ್ಟು ಕಡೆಯಿಂದ ಅರ್ನಿಂಗ್ಸ್ ಆಗ್ತಿರೋದ್ರಿಂದ ನಾವು ಇವಾಗ ಚೆನ್ನಾಗಿದೆ, ಅಮೌಂಟಲ್ಲಿ ಏನೂ ತೊಂದರೆ ಇಲ್ಲ, ಚೆನ್ನಾಗಿ ಅರ್ನಿಂಗ್ಸ್ ಆಗ್ತಾ ಇರೋದ್ರಿಂದ ತೊಗೋತಾ ಇದ್ದೀನಿ. ಅದಕ್ಕೆಲ್ಲ ಅವಾಗ ಕಣ್ಣು ಹಾಕ್ಬಿಟ್ಟಿರ ಬಿಸ್ನೆಸ್ಸಿಂದನೇ ಆಗ್ತಾಯಿದೆ ಅಂದ್ಬಿಟ್ಟು ಬೇರೆ ಕಡೆಯಿಂದೆಲ್ಲ ಇನ್ಕಮ್ ಚೆನ್ನಾಗಿದೆ ನಮಗೆ. ಆ್ಯಂಡ್ ಇವಾಗ ಬಂದಿರೋದು ಗೊಂಬೆದೊಂದು ಪ್ರಾಡಕ್ಟ್ ಬಂದಿದೆ, ತೋರಿಸ್ತೀನಿ. ಇದು ರೀ, ಇದು ಯಾರು ರೀ ಅರ್ಧಾಕಿರೋರು? ಗೊಂಬೆದು ಇದೊಂದು ಬಂದಿದೆ. ಮತ್ತು ಇನ್ನೊಂದು ಅವಳದು ಡೈಪರ್ ಬಂದಿದೆ. ಇದೆ ಮೈಲೋ ಬ್ರ್ಯಾಂಡೇನೆ ಡೈಪರ್ ಬಂದಿದೆ. ಅಗಾರೋಯಿಂದ 5 ಪ್ರಾಡಕ್ಟ್ ಗೈಸ್, 5. ಒಂದು ಕಾರ್ ವ್ಯಾಕ್ಯೂಮ್ ಕ್ಲೀನರು, ಇನ್ನೊಂದು ಏನ್ರಿ ಅದು ಶುಗರ್ ಟೆಸ್ಟ್ ಮಾಡೋದೇನೋ ಒಂದು, ಇನ್ನು 3 ಪ್ರಾಡಕ್ಟು ಆನ್ the ವೇನಲ್ಲಿದೆ. ಸೊ ಬರುತ್ತೆ ಇನ್ನೇನು. ಇಷ್ಟು ಬಂದು ಇದೆ. ಮತ್ತು ಇವಾಗ ಶೂಟ್ಗಳು ಬೇರೆ ಹೊರಗಡೆದೆಲ್ಲ ಶೂಟ್ಗಳು ತೊಗೋತಾ ಇದ್ದೀನಿ. ತೊಗೊಳ್ಳೋಣ, ಇದನ್ನು ತೊಗೊಳ್ಳೋಣ, ಏನಕ್ಕೆ ಬಿಡೋಣ ಅಂದ್ಬಿಟ್ಟು ತೊಗೋತಾ ಇದ್ದೀನಿ ಇವಾಗ. ಸೊ ಬ್ರ್ಯಾಂಡ್ ಸೇಲ್ದು ಒಂದು ಪ್ರಮೋಷನ್ ಇತ್ತು, ಹೋಗ್ತಾ ಇದ್ದೀನಿ. ಸೊ ಲಾಸ್ಟ್ ಟೈಮು 7,000 ಕೊಟ್ಟಿದ್ರು, ಈ ಟೈಮು 10,000ಗೆ ಡೀಲ್ ಮಾಡಿದ್ದಾರೆ. ಸೊ ಅದಕ್ಕೆ ಅದು ಶೂಟ್ ಮಾಡ್ಕೊಂಬರೋಣ ಅಂದ್ಬಿಟ್ಟು ನಾನು ಪ್ರಮೋದ್ ಅಪ್ಪು ಎಲ್ಲ ಹೋಗ್ತಿದ್ವಿ. ನನಗೆ ಇದು ಇವಾಗ ಸಡನ್ನಾಗಿ ಸಿಕ್ಕಾಪಟ್ಟೆ ಆರ್ಡ್ರ್ ಜಾಸ್ತಿ ಆಗೋಗ್ತಲ್ಲ, ತಲೆನೋವು ಆಗ್ತಾಯಿಲ್ಲ ನನಗೆ, ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಟ್ಟಿದೆ. ನೈಟು ನಿದ್ದೆ ಮಾಡೋದು ಲೇಟ್ ಆಗ್ತಿಲ್ಲ, ಅದರಿಂದನೂ ತಲೆನೋವು ಜಾಸ್ತಿ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಇವಾಗ ಕಷ್ಟಪಟ್ಟರೆ ಮುಂದಕ್ಕೆ ಸುಖ. ಬಟ್ ತಲೆನೋವು ಏನು ಒಂದು ಟ್ಯಾಬ್ಲೆಟ್ ತೊಗೊಂಡ್ರೆ ಕಡಿಮೆ ಆಗೋಗುತ್ತೆ. ತಲೆಗೆ ಸ್ನಾನ ಮಾಡಬೇಡ ಅಂತಿದ್ದಾರೆ ಪ್ರಮೋದ್ ಅವರು, ಬಟ್ ನಾನು ಪ್ರಮೋಷನ್ಗೆ ಹೋಗಬೇಕಲ್ಲ, ಅದರಿಂದ ತಲೆಗೆ ಸ್ನಾನ ಮಾಡ್ತೀನಿ ಅಂತ ಹಠ ಮಾಡ್ತಾಯಿದ್ದೀನಿ. ಮಳೆ ಬೇರೆ ಇದೆ, ಅಯ್ಯೋ ದೇವ್ರೆ. ಆಮೇಲೆ ಇವತ್ತೇನಂದರೆ ಅದನ್ನು ಮುಗಿಸಿ, ನಾನು ಶೂಟ್ನ ಮುಗಿಸಿ ನೆಕ್ಸ್ಟು ಗೊಂಬೆದು ಮ್ಯಾಚಿಂಗ್ ಸ್ಯಾರಿನ ಉಟ್ಕೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಒಂದು 2000 2500ವರೆಗೂ ಹೋದರೂ ಸ್ಯಾರಿನ ತೊಗೊಂಡು ಬಂದ್ಬಿಡೋಣ ಅಂತ ಫಿಕ್ಸ್ ಆಗಿ ಹೋಗ್ತಾಯಿದ್ದೀನಿ. ಬನ್ನಿ ನೋಡೋಣ ಇವತ್ತು ಸಿಗುತ್ತಾ ಏನು ಅಂದ್ಬಿಟ್ಟು ಶೂಟ್ ಮುಗಿಸಿ ಅಲ್ಲಿಗೆ ಹೋಗ್ತೀನಿ, ನೋಡೋಣ. ಅಯ್ಯಯ್ಯಯ್ಯ.
ಅಚ್ಚ ಹ್ಞೂ ಹೋಗು ಅಂಬೆಗಾಲು. ಅಲ್ಲಿ ಹೆಂಗೋಯ್ತಾಳೆ ನೋಡ್ಕೊಳ್ಳಿ, ಮತ್ತೆ ಕುತ್ಕೋತಾಳೆ. ಕೂಚೋ, ನಾನು ವೀಡಿಯೋ ಹೊಡೆದ್ರೆ ಆಗಲ್ಲ, ಅದಕ್ಕೆ ಹಂಗೆ ಮಾಡಲ್ಲ ಈಗ. ಗಜ ಅವ್ವ ಕಿನ್ನ ನಿಂಗೆ ಆಡ್ತಾವಳೆ. ಹಂಗೆ ಕುತ್ಕೊಬಿಡೋದು, ಜಕ್ಕಂ ಹೊಡಿಯೋದು, ಕುದುರೆ ಥರ ಬಿತ್ಕೊಳ್ಳೋದು. ಏಯ್
ಬಾಯ್ಲಿ ಎದೋಳು ಎದೋಳು ಬಾಯ್ಲಿ, ಕೂಚಿ ಕೂಚಿ ಮಗಳು, ಕೂಚಿ
ಕೂತೋ, ಕುತ್ಕೋತಾಳೆ, ಅಂಬೆಗಾಲಾಗ್ತಾವಳೆ, ಆ ಥರ ಕುದುರೆ ಥರ ಆಡ್ತಾಳೆ, ಎಲ್ಲ ಮಾಡ್ತಾಳೆ ರೀ.
ಕೂಚು ಕೂಚು.
ಖುಷಿನಾ ರೀ ನಿನ್ನ ಮಗಳು ನೋಡಿ.
ಎದ್ದು ರಾತ್ರಿ ಹೊತ್ತು ಎಷ್ಟು ಚೆನ್ನಾಗಿ ಎದ್ದು ಕೂತ್ಕೊಬಿಟ್ಟಲ್ ಗೊತ್ತಾ?
ಅಯ್ಯೋ ಹುಷಾರು, ಇರಿ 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 ಇರಿ, ಎದೊಳ್ತಾಳೆ ಬಿಡಿ.
ಕೂಚು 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 ಕೂಚು.
ಅಲ್ಲಿ ನೋಡಿ, ಅಲ್ಲಿ ನೋಡಿ ನೋಡಿ, ಖುಷಿ ಏನೋ ಒಂಥರ ನಮಗೆ. ನಿನ್ನ ಖುಷಿನೇ ತಂಗಿ ಮಾಡ್ತಿರೋದು.
ಬಾಯ್ಲಿ ಮಗಳು ಕೂತ್ಕೋ, ನೀನ್ ಕೂರ್ಸಿದ್ಯ ಮಗಳು, ಅಂಬೆಗಾಲಿಡೋದಲ್ಲ, ಕೂಚು.
ಇವನ್ ಫುಲ್ ಎಂಜಾಯ್ ಮಾಡ್ತಾವನೆ ಗೈಸ್. ಆಮೇಲೆ ಕುತ್ಕೋತಾಳೆ, ಎದ್ಬಿಟ್ಟು ಕುತ್ಕೊಂಡು ಅಜ್ಜಿ ಇರ್ತಾರೆ, ಈ ಥರ ಕೈ ಕೊಟ್ಕೊಂಡು ಕೂತಿರ್ತಾಳೆ ಹಂಗೆ, ಹಿಂಗೆ ಹಿಂಗೆ ಕುತ್ಕೋತಾಳೆ.
ಕೈ ಕೊಟ್ಕೊಂಡು ಹೊಡಿತಾಳೆ. ಹಾಂ, ಕೂಚು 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 ಮಗಳು.
ಕೂಚು ಮಗಳು ಹೆಂಗೆ ಕೂತತೆ.
ಆಯ್ತು ಆಯ್ತು, ಕೂಚು.
ಎಸ್ ಗೈಸ್, ಇವಾಗ ಶೂಟ್ಗೆ ಹೋಗ್ತಾ ಇದ್ವಿ. ನಾನು, ಪ್ರಮೋದ್, ಅಪ್ಪು ಎಲ್ಲರೂ ರೆಡಿಯಾಗಿ, ಗೊಂಬೆನೂ ರೆಡಿ. ಅಂದರೆ ವೆದರ್ ಕೋಲ್ಡ್ ಇದೆ ಅಂದ್ಬಿಟ್ಟು ಟೋಪಿ ಎಲ್ಲ ಹಾಕ್ಬಿಟ್ಟಿದ್ದೀನಿ. ಆ್ಯಂಡ್ ಗೊಂಬೆದು ಒಂದಷ್ಟು ಕ್ಲಿಪ್ಪಿಂಗ್ಸ್ ಇದೆ, ಒಂದಷ್ಟು ಅಲ್ಲ ಸ್ವಲ್ಪ ಇದೆ, ಅದನ್ನು ನೋಡ್ಕೊಂಡು ಬನ್ನಿ. ಮತ್ತು ಹೊಸ ಸ್ಟಾಕ್ ಬಂದಿತ್ತು, ಅದೊಂದು ಬಾಕ್ಸಿಂಗ್ದು ವೀಡಿಯೋ ಮಾಡ್ಕೊಂಡಿದ್ದೆ, ಅದು ಇದೆ, ಅದನ್ನು ನೋಡ್ಕೊಂಡು ಬನ್ನಿ. ಶೂಟ್ ಹತ್ರ ಸಿಗ್ತೀನಿ. ಇಲ್ಲೇ ನಮಗೆ ಶೂಟ್ ಇದ್ದಿದ್ದು ಕುವೆಂಪು ನಗರ, ನಮ್ಮ ಮನೆಗೆ ತುಂಬ ಹತ್ರನೇ ಇದೆ. ಸೊ ಬೇಗ ಬೇಗ ಶೂಟ್ ಮಾಡ್ಕೊಳ್ಳೋಣ ಅಂತ ಹೋದ್ವಿ. ಲಾಸ್ಟು ಆ ಎಲ್ಲ ಶೂಟ್ಗಿಂತ ಈ ಶೂಟ್ ಏನಂದರೆ ಆರಾಮ್ಸೆ ಈಸಿಯಾಗಿ ಮುಗೀತು ಅಂತಲೇ ಹೇಳ್ಬೋದು. Because ನಾವು ನಿಂತಿರೋ ಜಾಗಕ್ಕೇ ಅವರೆಲ್ಲ ಐಟಮ್ಸ್ನ ತಂದು ತಂದು ಕೊಡ್ತಾಯಿದ್ರು. ಆರಾಮಾಗಿ ಮುಗಿಸ್ಕೊಳ್ತಾ ಇದ್ವಿ, ಬಿಡಿ ನಾವೇ ತೊಗೊಳ್ತೀವಿ ಅಂದ್ವಿ. ಬಟ್ ಅವರೇ ಎಲ್ಲ ಸೆಲೆಕ್ಷನ್ ಮಾಡಿ ಡ್ರೆಸ್ಗಳಾಗಿರ್ಬೋದು, ಪ್ರಮೋದ್ ಅವ್ರದ್ದಾಗಿರ್ಬೋದು, ಮಕ್ಳದ್ದಾಗಿರ್ಬೋದು, ಎಲ್ಲ ಅವರೇ ಸೆಲೆಕ್ಟ್ ಮಾಡಿ ಮಾಡಿ ನಮಗೇನೆ ತಂದು ಕೊಡ್ತಾಯಿದ್ರು. ಸೊ ಏನೋ ಒಂಥರ ಖುಷಿ ಅಂತ ಅನ್ನಿಸ್ತು ನನಗೆ ಈ ಸಲದು.
ಶಪು ಹೋಗೊಂಬೆ.
ಇಲ್ಲಿ ಅಮ್ಮ ವೀಡಿಯೋ ಮಾಡ್ತಾಯಿದ್ದೆ ನೋಡು. ಗೈಸ್, ಶೂಟ್ ಮುಗೀತು. ಆ್ಯಕ್ಚುಲಿ ಈ ಮ್ಯಾಟ್ರ್ ಗೊತ್ತಿರಲಿಲ್ಲ. ಕಳ್ಳರು ಗೈಸ್, ನಾನು ನೋಡಿದ ತಕ್ಷಣ ಎಸ್ಕೇಪ್ ಆಗೋರು ತಪ್ಪು ಮಾಡಿದರೆ ಮಾತ್ರ. ಇನ್ನೊಂದು ಇನ್ನೊಂದು ಏನಂತಾರೆ, ಏನಕ್ಕೆ ಹೆದರ್ಕೋತಾರೆ ತಪ್ಪು ಮಾಡಿರೋರು ಒಳ್ಳೊಳಗೆ ಅಂತ.
ಹ್ಞೂ, ಅದೇ ಕಳ್ಳನ ಮನ್ಸು ಒಳ್ಳೊಳ್ಗೆ ಅಲ್ವಾ?
ನಾನು ನೋಡಿದ ತಕ್ಷಣ ಅವ್ರು ತಪ್ಪು ಮಾಡಿಲ್ಲ, ಅವ್ರದ್ದೇನು ಇದಿಲ್ಲ ಅಂದರೆ ನಾನು ನೋಡಿದ ತಕ್ಷಣ ಓಡೋಗ್ಬಾರ್ದು. ಇನ್ನು ನಾನು ಶೂಟ್ ಪ್ಲೇಸಲ್ಲೇ ಇದ್ದೀನಿ. ನನ್ನ ಮೇಲ್ಗಡೆ ಅವ್ರು ಹೆಲ್ಪ್ ಮಾಡ್ತಾಯಿದ್ರು ಇವತ್ತು ಕಂಪ್ಲೀಟ್ ನಮ್ಗೆ ಹೆಲ್ಪ್ ಮಾಡಿದ್ರು. ಒಂದು ಚೂರು ನಾವು ಯಾವುದನ್ನು ಎತ್ಕೊಳ್ಳೋದು ಮಾಡಿಲ್ಲ, ಕಂಪ್ಲೀಟ್ ಅವರನ್ನೇ ಎಲ್ಲ ಶೂಟ್ಗೆ ಹೆಲ್ಪ್ ಮಾಡ್ತಾಯಿದ್ರು. ನಾನು ಶೂಟ್ ಮಾಡ್ತಾಯಿದ್ದೀನಿ, ನಾನು ಶೂಟಲ್ಲಿ ಹೋಗ್ಬಿಟ್ರೆ ಏನಂದರೆ ಕಂಪ್ಲೀಟ್ ಇನ್ವಾಲ್ವ್ ಆಗಿಬಿಡ್ತೀನಿ ಅಲ್ವ ರೀ.
ಹ್ಞೂ,
ಅಲ್ಲೇನಿದೆ ಪಟ ಪಟ ಅಂತ ಮುಗಿಸ್ಕೊಂಡು. ಪ್ರಮೋದ್ ಅವರು ಅಲ್ಲಿ ಅಬ್ಸರ್ವ್ ಮಾಡೋರೆ, ನನಗೆ ಹೇಳಿಲ್ಲ. ಒಬ್ಬಳು ತಪ್ಪು ಮಾಡಿರೋಳು ನನ್ನ ಹತ್ರ ಬಂದು ನನ್ನ ಮನೇಲೇ ಇದ್ದು ನನಗೆ ದ್ರೋಹ ಮಾಡಿ ಬಹಳಷ್ಟು ಇದು ಮಾಡಿರೋಳು. ಸರಿಯಾಗಿ ಮಾಡಿದ್ದೆ ಅವಳಿಗೆ ನಾನು. ನನ್ನನ್ನು ನೋಡ್ಬಿಟ್ಟು ಅವಳು ಅವಳ ಫ್ರೆಂಡು ದಡ್ಡಿ ದಡ್ಡಿ ನಡ್ಡಿನೇ ಬಂದು ನೋಡಿದ ತಕ್ಷಣ ಅದೇನೋ ಬ್ಯಾಗ್ ಹಿಂಗೆ ಇಟ್ಕೊಂಡ್ ಬಂದವ್ರಂತೆ, ಗಾಡಿ ಹತ್ಕೊಂಡು ಜೊರ್ರ ಅಂತ ಹೊಟ್ಟೋಗೋರೆ ಗೈಸ್. ನಂಗೆ ಪ್ರಮೋದ್ ಅವ್ರು ನಕ್ಕೊಂಡು ಇವಾಗ ಹೇಳ್ತಾರೆ ನೋಡಿ, ತಪ್ಪು ಮಾಡಿಲ್ಲ ಅಂದರೆ ಎಷ್ಟು ರಾಜ ರೋಷ್ಟವಾಗಿ ಓಡಾಡ್ಬೋದು. ನೀವು ತಪ್ಪು ಮಾಡಿದರೆ, ಒಬ್ರಿಗೆ ಮೋಸ ಮಾಡಿದರೆ, ಒಬ್ರಿಗೆ ದ್ರೋಹ ಮಾಡಿದ್ದೀರ ಅಂದಾಗ ಇದೇ ಆಗೋದು ಅಲ್ವ ರೀ.
ಹೌದು, 100%.
ಹಾಗೆ ಅಂತ ಹೇಳ್ತಾ ಇದ್ರು. ನಾವು ಹಾಕೊಳ್ಳೋದೇ ಅಂಥದ್ದು ಬ್ರ್ಯಾಂಡೆಡು, ಅಲ್ಲೇ ತಗೊಳ್ಳೋದು ಇಲ್ಲೇ ತಗೊಳ್ಳೋದು, ಜುಡಿಯೋದಲ್ಲೇ ತಗೊಳ್ಳೋದು ಅಂತಾರೆ. ಬರೋದೆಲ್ಲಿಗೆ ನೋಡಿ. ಸುಮ್ಮನೆ ಗೈಸ್ ಹೊರಡೋಣ. ಇಲ್ಲ ಇಲ್ಲಿ ಹುಡುಕ್ತೆ ನಾನು ಬಂದು ಈಚೆ ಬಂದ ತಕ್ಷಣ ಅವ್ರು ಹೇಳಿದರು, ಹುಡುಕ್ತಾ ಇದ್ದೆ ಅವ್ರ ಹತ್ರ ಮಾತಾಡಿಕೊಂಡು ಇವಾಗ ಹೊರಡ್ತಾ ಇದ್ವಿ. ಮೇ ಬಿ ನಮ್ಮ ಕಾರ್ ನೋಡಿಲ್ಲ ಪಮ್ಮಿ, ನೋಡಿದ್ರೆ ಗೊತ್ತಾಗ್ಬಿಡ್ತಾ ಇತ್ತು.
ಹ್ಞೂ, ಅರ್ಚಕ್ರಿಗೆ ಫೋನ್ ಮಾಡಮ್ಮ, ಹೋಗೋಣ.
ಹಾಂ ಮಾಡೋಣ. ಅಲ್ಲಿಂದ ನಾವು ಗೊಂಬೆಗೆ ಶಾಪಿಂಗ್ಗೆ ಅಂತ ಬಂದ್ವಿ. ಬಟ್ ಸಿಕ್ಕಾಪಟ್ಟೆ ಹುಡ್ಕೋದ್ವಿ ಗೈಸ್. ನಾವು ಒಂದು 7,000 ರೂಪಾಯಿ ಸೀರೆ ಇದ್ದರೂ ಕೊಡಿ ಆ ಕಲ್ಲರಲ್ಲಿ ಅನ್ನೋ ಲೆವೆಲ್ಗೆ ಹೊಟ್ಟೋದ್ವಿ ಅಂದ್ಕೊಳ್ಳಿ. ಬಟ್ ಸಿಗಲಿಲ್ಲ ನಮಗೆ. ನಾವು ಅಂದ್ಕೊಂಡು ಹೋಗಿದ್ದೆ 1000, 1500 ಮಿನಿಮಮ್ ಅಂದರು 2000 ಅಂತ. ನಾವಲ್ಲಿ ಕೇಳಿದ್ದು 7000 ಆದರೂ ಪರವಾಗಿಲ್ಲ ಕೊಡಿ ಅಂತ, ಬಟ್ ಸಿಗಲಿಲ್ಲ ನಮಗೆ. ಗಣಪತಿ ಉತ್ಸವ ಇತ್ತು, ಎಲ್ಲ ಗಣಪತಿನೂ ಅರಮನೆ ಹತ್ರ ಬರ್ತಾಯಿತ್ತು. ಸೊ ನಾವು ಅಲ್ಲೇ ಡಾಮಿನೋಸಲ್ಲಿ ಕೂತ್ಕೊಂಡು ಪಿಜ್ಜಾ ಬರ್ಗರ್ ತಿನ್ಕೊಂಡು ನಾವು ಗಣಪತಿ ಉತ್ಸವ ಹೋಗುತ್ತಲ್ಲ ಅದನ್ನು ನೋಡ್ತಾ ಇದ್ವಿ. ಗೈಸ್ ಸಿಗಲಿಲ್ಲ ಕೊನೆಗೂ. ಏನು ಹೇಳ್ತೀಯ ರೀ?
ಹಾಂ, ಸಿಗುತ್ತೆ, ಇನ್ನೂ ಹುಡುಕ್ಬೇಕು.
ಅಂದರೆ ಅವ್ರು ಏನು ಹೇಳ್ತಿದ್ರು ಅಂದರೆ ಪ್ಯೂರು ಬರುತ್ತೆ ಇದು ರೇಷ್ಮೆ, ಈ ಕಾಂಬಿನೇಷನ್ ಸಿಗಲ್ಲ ಅಂತಾರೆ.
ಹ್ಞೂ, ಇದು ಪ್ಯೂರಲ್ಲಿ ಮಾತ್ರ ಈ ಕಾಂಬಿನೇಷನ್ ಬರೋದು, ಇದೆಲ್ಲ ರೇರ್ ಕಾಂಬಿನೇಷನ್ಸು. ಮಾಮೂಲಿ ಇವಾಗ ನಾವು ಅಂದ್ಕೊಂಡಿದ್ವಲ್ಲ 1500, 2000 ಆ ಥರ ರೇಂಜಲ್ಲಿ ತಗೊಳ್ಳೋಣ ಅಂತ, ಆ ಥರ ರೇಂಜಲ್ಲಿ ಈ ಕಾಂಬಿನೇಷನ್ ಅಂತೂ ಮಾಡೋದೇ ಇಲ್ವಂತೆ.
ಸಿಗಲ್ಲ.
ಸೊ ಅದಕ್ಕೆ
ನಾನು ಕ್ರೇಪಲ್ಲಾದರೆ ನಾನೇ ಮಾಡಿಸ್ತಾ ಇದ್ದೀನಿ ಗೈಸ್, ಕ್ರೇಪಲ್ಲಿ ನನಗೇನು ತೊಂದರೆ ಇಲ್ಲ. ಈಗ ನಾನು ಪ್ಯೂರ್ ತೊಗೊಂಡಿದ್ದೀನಿ, ಅದರಲ್ಲಿ ಸೆಮಿ ನಾನೇ ಡೈಯಿಂಗ್ ಮಾಡಿಸೋದ್ರಿಂದ ಸೊ ಡೈಯಿಂಗ್ ಹೇಳ್ಬಿಟ್ರೆ ಕಲರ್ ಮಾಡಿಸ್ಕೊಡ್ತಾರೆ. ಬಟ್ ಇದು ಕಷ್ಟ.
ಅದೇ ಇವಾಗ ಏನು ಮಾಡಬೇಕು ಅಂದರೆ ನಮ್ಮ ಜೊತೆ ಮ್ಯಾಚ್ ಮಾಡ್ಕೋಬೇಕಷ್ಟೇ. Baby pink colour, baby pink sari ಹುಡುಕ್ಬೇಕೀಗ.
ಹೌದು, ಹಿಂಗೆ ಮಾಡೋಣ. ಆ್ಯಂಡ್ ಅಪ್ಪು ನಾಳೆ ಎಕ್ಸಾಮ್, ಬರ್ತೀಯಾ?
ಇನ್ನೊಂದು ಇವಾಗ ಹೋಗ್ಬೇಕಾದ್ರೆ ಅಲ್ಲೇ ಕುವೆಂಪು ನಗರಲ್ಲಿ ಇದೆಯಲ್ಲ ಸ್ಯಾರಿ ಶಾಪ್ಸು, ಅಲ್ಲಿ ಮೇ ಬಿ ಚಿಕ್ಕ ಚಿಕ್ಕ ಶಾಪಲ್ಲಿ ಸಿಗ್ಬೋದು ನೋಡೋಣ. ಬೇಬಿ ಪಿಂಕು ಹಂಗೆ ಇಲ್ಲಿ ಟೆಂಪಲ್ಗೆ ಹೋಗ್ಬಿಟ್ಟು ಹಂಗೆ ಅಲ್ಲೋಗಿ ಲಾಸ್ಟಲ್ಲಿ ಇಸ್ಕಾನ್ಗೆ ಹೋಗ್ಬಿಟ್ಟು ಮನೆಗೆ ಹೋಗೋಣ.
ಇವಾಗ ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ನಾವು ಗೊಂಬೆದು ನಾಮಕರಣ ಡೇಟ್ ಕೇಳೋಕೆ ಹೋಗ್ತಿದ್ದೀವಿ. ಎಲ್ಲರೂ ಸ್ನಾನ ಮಾಡ್ಕೊಂಬಂದಿದ್ದೀವಿ, ನಾನ್ ವೆಜ್ ಏನೂ ತಿಂದಿಲ್ಲ ಅದಕ್ಕೆ. ಮತ್ತು ಹಂಗೆ ಇಸ್ಕಾನ್ಗೆ ಹೋಗ್ತೀವಿ ಇವತ್ತು. ಇಸ್ಕಾನ್ಗೆ ಹೋಗ್ಬಿಟ್ಟು ಮನೆಗೆ ಹೋಗೋಣ. ಅಪ್ಪುಗೆ ನಾಳೆ ಎಕ್ಸಾಮ್ ಅಲ್ವಾ ಅಂದಿದ್ದಕ್ಕೆ ಅವ್ರ ಪಪ್ಪ ಏನಂದ್ರು ಗೊತ್ತಾ ಗೈಸ್, ಎಡ್ದ ಕೈಲಿ ಬರ್ದಾಕ್ತಾನೆ ನನ್ನ ಮಗ ಅಂದರು. ಏನು ಕಾನ್ಫಿಡೆಂಟ್ ರೀ.
ಕೈಯಲ್ಲ ಇದು ಬಲಗೈ.
ಹಂಗಲ್ಲ ಅಪ್ಪು, ಅಷ್ಟು ಎಕ್ಸ್ಪರ್ಟು ನೀನು ಓದೋದ್ರಲ್ಲಿ ಅಂತ ಹೇಳ್ತಾರೆ ನಿಮ್ಮ ಅಪ್ಪ. ತುಂಬ ಸಕ್ಕತ್ತಾಗಿ ಓದ್ತಾನೆ ಗೈಸ್ ಅಪ್ಪು, ಅದರಲ್ಲೊಂದು ಪ್ರೌಡ್ ಅಲ್ವಾ ರೀ ನಮಗೆ.
ಇವತ್ತು ಯಾರೋ ಗಣಪತಿಯಲ್ಲಿ ಬಿಡ್ಬೇಕಂದ್ರೆ ಅಲ್ಲಿ ಗೊಂಬೆಗೆ ಎತ್ಕೊಂಡು ಹಿಂಗೆ ನಿಂತಿದ್ದೆ. ಫುಲ್ ಇವ್ರು ಅಟ್ರಾಕ್ಟಿವ್ ಅಲ್ವಾ, ಅವ್ರು ಯಾರನ್ನೂ ಅಟ್ರಾಕ್ಟ್ ಮಾಡ್ಬಿಟ್ಟಿದ್ದಾಳೆ, ಅವ್ರು ಬಂದು ಮುಟ್ಟು ಎತ್ಕೋತೀನಿ ಅಂತ ಇದು ಮಾಡ್ತಿದ್ರು. ಅವಳು ಅಳ್ತಾ ಇದ್ದಾಳೆ ಅಂದೆ. ಅದಕ್ಕೆ ಎಷ್ಟು ತಿಂಗಳು ಪಾಪುಗೆ ಅಂದರೆ 7.5 ತಿಂಗಳು ಅಂತಂದೆ. ಅಯ್ಯೋ 7.5 ತಿಂಗಳು ಅಂತ ಹೇಳ್ಬೇಡಿ, 10 ಮಂತ್ಸ್ ಹೇಳಿ. ಅವಳು ತುಂಬ ಶಾರ್ಪ್ ಇದ್ದಾಳೆ, ನಾನು ಅಲ್ಲಿದ್ದೀನಿ ನೋಡಿ ಅಲ್ಲಿಂದ ನನ್ನೇ ಅಟ್ರಾಕ್ಟ್ ಮಾಡಿದ್ಲು, ನಾನು ಇಲ್ಲಿ ಬರೋ ತನಕ 10 ಮಂತ್ಸ್ ಅಂತ ಹೇಳಿ ಯಾರು ಕೇಳಿದ್ರೆ ಬ್ರೋ ಅಂತಿದ್ರು. ಸರಿ ಆಯಿತು ಅಂದೆ.
ಯಾಕಂದರೆ ಗೊಂಬೆ ಅಷ್ಟು ಹೈಪರ್ ಆ್ಯಕ್ಟಿವ್ ಗೈಸ್. ಅಪ್ಪು ಮಗುನಲ್ಲಿ ಇದ್ದಿದ್ಕಿಂತ ಇವನು 9-10 ತಿಂಗ್ಳಿಗೆ ಮಾಡ್ತಿರೋದನ್ನ ಇವಳು 7.5 ತಿಂಗಳು ಸಿಕ್ಕಾಪಟ್ಟೆ ಆ್ಯಕ್ಟಿವ್.
ಅದೇ ಕಂಪೇರ್ ಟು ಅಪ್ಪು ಕಂಪೇರ್ ಮಾಡಿದ್ರೆ ನಾವು ಏನೂ ಇಲ್ಲ ಅಪ್ಪು ಇವಳು ಮುಂದೆ.
ಹೌದು, ಏನೇನು ಇಲ್ಲ ಅಪ್ಪು, ಅಷ್ಟು ಆ್ಯಕ್ಟಿವ್, ಅಷ್ಟು ಫಾಸ್ಟಾಗಿ ಮಾಡ್ತಾ ಇದ್ದಾಳಲ್ಲ ಅಲ್ವಾ ರೀ.
ಈಗಿನ ಜನ್ರೇಷನ್ನೇ ಹಾಗೆ ಅನ್ಸುತ್ತೆ.
ಆದರೂ 7.5 ತಿಂಗ್ಳಿಗೆ ಯಾರು ಚಿನಿ ಬಾಂಬೆಗಲ್ಗೆ ಆ ಥರ ಮಕ್ಕಳು ಮಾಡ್ತಾರೆ, ನಾನು ನೋಡಿಲ್ಲಪ್ಪ. ಫೈನಲಿ ಬಂದ್ವಿ ಗೈಸ್ ಗಣಪತಿ ಟೆಂಪಲ್ ಹತ್ರ. ಹೆಂಗೋ ಪುರೋಹಿತರು ಇದ್ದು ಹೆಂಗೋ ಶಾಸ್ತ್ರ ಹೇಳ್ಬಿಟ್ರೆ ಸಾಕು.
ಎಲ್ಲ ಕಡೆ Mysuru city full traffic Traffic.
traffic.
ಇವತ್ತು 5 ಡೇಸ್ ಅಲ್ವಾ ಗಣಪತಿ, ಇವತ್ತು ಬಿಡೋರು ತುಂಬ ಜಾಸ್ತಿ 5 ಡೇಸ್ಗೆ. ಇನ್ನು ಇಟ್ಕೊಂಡ್ರೆ ಇನ್ನು maybe 8 days 9 days 15 ಡೇಸ್ಗೆ ಆ ಥರ. ಮೇ ಬಿ ನಮ್ಮ ಏರಿಯಾದಲ್ಲೂ ಇವತ್ತೇ ಬಿಡ್ತಾರೆ ಅಂತ ಅನ್ಸುತ್ತೆ, ಗೊತ್ತಿಲ್ಲ, not sure.
Yes guys, ಇವಾಗ ತಾನೇ ಮನೆಗೆ ಬಂದ್ವಿ. ಪ್ರಮೋದ್ ಅವರು ಶಾಸ್ತ್ರ ಕೇಳ್ಕೊಂಬಂದ್ರಲ್ಲ, ಸೊ ಅದೇನಾಯಿತು ಅಂದರೆ ಒಂದು ಡೇಟು 5ನೇ ತಾರೀಕು ಅಕ್ಟೋಬರ್ ಅಲ್ಲ ರೀ, ಅಕ್ಟೋಬರ್ 5, ಅಕ್ಟೋಬರ್ 6, ಅಕ್ಟೋಬರ್ 15 ಇಷ್ಟನ್ನು ಹಾಕ್ಕೊಟ್ಟಿದ್ದಾರೆ. ಯಾವುದು ಪಕ್ಷ ಮುಗಿದ ಮೇಲೆ ಇದು ಫಂಕ್ಷನ್ಗಳು ಶುರುವಾಗೋದು. ಪಕ್ಷದ ಟೈಮಲ್ಲಿ ಯಾವುದೇ ರೀತಿ ಫಂಕ್ಷನ್ಗಳನ್ನ ಮಾಡಲ್ಲ ನಾವು. ಅದೇ 17th ಒಳಗಡೆ ಮಾಡಬೇಕಾಗತ್ತೆ ಅಂದ್ಬಿಟ್ಟು ಇಷ್ಟು ಡೇಟ್ನ ಹಾಕ್ಕೊಟ್ಟಿದ್ದಾರೆ ಇವಳ ರಾಶಿ ನಕ್ಷತ್ರಕ್ಕೆ. ಸೊ ಇವು 3 ಡೇಟು ಒಳ್ಳೆಯದು ಅಂತ ಹೇಳಿದ್ದಾರೆ. ನೋಡೋಣ ಹೇಗಾಗುತ್ತೆ ಅಂತ. ನನಗೆ ಸಂಡೇನೇ ಆಗಬೇಕು ಅಂತ ನಾನು, because ಎಲ್ಲರೂ ಬರಬೇಕಲ್ವ. ಸೊ ಸಂಡೇ ಆದರೆ ಹಾಲಿಡೇ ಇರುತ್ತೆ, ಎಲ್ಲರೂ ವಿಸಿಟ್ ಮಾಡ್ತಾರೆ ಅಂತ. ನೋಡೋಣ ಏನಾಗುತ್ತೆ ಅಂತ ನೋಡಬೇಕು. 5th Sunday ಮಾಡ್ತೀವಿ ಅಂದರೆ 5thೇ ಡೇಟ್ ಕನ್ಫರ್ಮು, ಇಲ್ಲ ಅಂದರೆ ಆಜು ಬಾಜು ಆಗಿಬಿಡುತ್ತೆ. ಒಂದು ಸೋಮವಾರ ಬೀಳುತ್ತೆ, ಇನ್ನೊಂದು ಬುಧವಾರ.
ಏನ್ರಿ, ಇನ್ನೊಂದು ಬುಧವಾರ. ಅದಕ್ಕೆ ನಾವು
ಬುಧವಾರ 15, ಸೋಮವಾರ 6.
ಇನ್ನೊಂದು ತಿಂಗಳು ಟೈಮ್ ಇದೆ ಗೈಸ್ ಗೊಂಬೆ ನಾಮಕರಣಕ್ಕೆ. ನಾನು 5th confirm ಮಾಡೋಣ ಅಂದ್ಬಿಟ್ಟು ಅಕ್ಟೋಬರ್ 5 ಅಂತ ಅಂದ್ಕೊಂಡಿದ್ದೀನಿ. ನೀವೇನಂತೀರ ರೀ? ಏನಂತೀರ?
ಅಕ್ಟೋಬರ್ 5th ಇಲ್ಲ 15th. ಅದೇ ನಮಗೆ ಟೈಮ್ ಬೇಕು ಅಂದರೆ 15th ಮಾಡಬೇಕು.
ವೆಡ್ನೆಸ್ಡೇ ಬರಲ್ಲಲ್ಲ ಚಿನ್ನಿ.
ಹಾಂ, ಅದು ಯಾಕೋ ಆನ್ ಆಗ್ತಾ ಇಲ್ಲ ಅದು.
ಅಲ್ಲ, ಬರಲಿಲ್ಲ ಅಂದರೆ ವೆಡ್ನೆಸ್ಡೇ ಜನಗಳು ಜಾಸ್ತಿ ಆಗಲ್ಲ.
ಅದು
ಏನೇ?
ಅಕ್ಟೋಬರ್ 5th better. 5th ಬಿಟ್ಟರೆ 6th, 6 ಬಿಟ್ಟರೆ 15th. So ನನಗೂ 5th okay ಅನಿಸುತ್ತೆ.
ನಾನು 5th ಅಂದ್ಕೊಂಡಿದ್ದೀನಿ. ನೀನು
ಬಟ್ 5th ಅಂದರೆ ಟೈಮು ನನಗೆ ಆಲ್ರೆಡಿ ಟೈಮು.
ಟೈಮ್ ಭಯ ಅವ್ರಿಗೆ, ಯಾಕಂದರೆ ಗೊಂಬೆದಿನ್ನೂ ಸೆಲೆಕ್ಷನ್ ಆಗಿಲ್ಲ, ನಂದಿನ್ನೂ ಸ್ಟಿಚ್ ಆಗಿಲ್ಲ.
ಗೊಂಬೆ ಸೆಲೆಕ್ಷನ್ ಇರಲಿ, ಗೊಂಬೆ ಸೆಲೆಕ್ಷನ್ ಆಗಬೇಕು. ಅದಕ್ಕೇನಿಲ್ಲ, ಬೆಳಗಿನ ಸಂಜೆ ತನಕ ಅದಕ್ಕೆ ಅಂತ ನಿಂತ್ಕೊಂಡ್ಬಿಟ್ರೆ ಯಾವ್ದಾರ ಸಣ್ಣ ಪುಟ್ಟಿ ಟೂ ವೀಲರಲ್ಲಿ ಹೋಗ್ಬಿಟ್ಟು ನಾವು ಉಟ್ಕೊಂಡು ತೊಗೊಂಬಂದ್ಬಿಡ್ಬೋದು, ನಾನು ಇವಳಿಬ್ರು ಹೋಗ್ಬಿಟ್ಟು. ಸೊ ಇನ್ವಿಟೇಷನ್ನು ಪ್ರಿಂಟು ಹಂಚಿ
ಇನ್ನು ಇನ್ವಿಟೇಷನ್ ಪ್ರಿಂಟ್ ಮಾಡಿಸಿ ಹಂಚಿ ಅದಕ್ಕೆಲ್ಲ ನಮಗೊಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ.
ಆಮೇಲೆ ಇವಳೇನು ಸ್ಟಿಚಿಂಗು ಕೊಟ್ಟಿಲ್ಲ ಇನ್ನುವೇ.
ನಂಗೆ ಅದು ಬೇರೆ ಭಯ ಪುಕ್ಕ ಪುಕ್ಕ ಅಂತ ಇದೆ. ಅದೇ 5th ಇಲ್ಲಾಂದರೆ 15th ನೋಡ್ಬೇಕು. ಬರೋರು ನಮ್ಮ ಮೇಲೆ ಪ್ರೀತಿ ಇದ್ದವರು, ಸೊ ಯಾವ ವಾರ ಆದರೂ ಬಂದೇ ಬರ್ತಾರೆ, ಆ ರೀತಿ ಏನಿಲ್ಲ. ಇನ್ನೊಂದು ಏನಂದರೆ ದಸರಾ ಆಗಿರುತ್ತೆ, ಸಂಡೇ ಬೇರೆ. ನಾವು ಅವಾಗ ಇಟ್ಕೊಂಡ್ರೆ ಅಕ್ಟೋಬರ್ 2 ದಸರಾ ಏನೋ ಬೀಳುತ್ತೆ.
ದಸರಾ ಇದೆ.
5th heavy crowd ಇರುತ್ತೆ, ಮೈಸೂರು ಕಾಲೇ ಇಡೋಕ್ಕಾಗಲ್ಲ, ಅಷ್ಟು ಕ್ರೌಡ್ ಇರುತ್ತೆ. ಸೊ ಹೀರೆ ಅದೊಂದು ನಾವು ಥಿಂಕ್ ಮಾಡ್ತಾಯಿದ್ದೀವಿ. ಸೊ ಅದಕ್ಕೆ ಪ್ರಮೋದ್ ಅವರು 15th ಅಂತ ಅಂತಿದ್ದಾರೆ. ಸೊ ನೋಡೋಣ, ಆ ಥರದಲ್ಲಿ ನಾನು ಸ್ವಲ್ಪ ಒಂದು ವೀಕ್ ಆದಮೇಲೆ ಕನ್ಫರ್ಮ್ ಮಾಡ್ತೀನಿ ಗೈಸ್, ಯಾವುದು ನಾಮಕರಣ ಡೇಟ್ ಕನ್ಫರ್ಮ್ ಆಯಿತು ಅಂದ್ಬಿಟ್ಟು 15th ಅನ್ನೊಂದು ಮಾಡ್ತೀವಿ.
5th ಇಲ್ಲ 15th ಎರಡರಲ್ಲಿ ಒಂದು confirm.
ನಾನು ಅದೇ ಅದು ದಸರಾ ಒಂದು ಮುಗಿಯುತ್ತಲ್ಲ ಗೈಸ್, ಅದು ಹೆವಿ ಕ್ರೌಡ್ ಆಗುತ್ತೆ ಮೈಸೂರು.
ಆಮೇಲೆ 15th ಏನು ಗೊತ್ತಾ, 15th ಆಗಿ 19th ಇದು ಏನು ದೀಪಾವಳಿ.
ನಮಗೆ ಹೆಂಗೆ ಬಿದ್ದು ಬಿಟ್ಟಿದೆ ಅಂದರೆ
ಅದು ಅಮಾವಾಸ್ಯೆ ಬಂದಿದೆ, ದೀಪಾವಳಿ 18ನೇ ತಾರೀಕು ಅಮಾವಾಸ್ಯೆ. ಅದಕ್ಕೆ ಅಮಾವಾಸ್ಯೆ ಆದ್ಮೇಲೆ ಮಾಡಂಗಿಲ್ಲ, ಮುಂಚೆನೇ ಮಾಡಬೇಕು. ಸೊ ಅದು ಎಲ್ಲ ಅಂದರೆ ಫುಲ್ ಒಂಥರ.
ಕಂಜೆಸ್ಟೆಡ್ ಆಗೋಗಿದೆ ಈಗ ನಮಗೆ. ಬಟ್ ಏನು ಮಾಡೋಕ್ಕಾಗಲ್ಲ, ನೋಡೋಣ ಗೈಸ್ ಯಾವ್ದು ಕನ್ಫರ್ಮ್ ಮಾಡಿದ್ವಿ
ನಾನು 12th ಸಂಡೇ ಬರುತ್ತೆ, 12th ಆದರೆ ಓಕೆ ಅಂತ ಅಂದ್ಕೊಂಡೆ. ಬಟ್ 12th ಏಳು ಡೇ ನಕ್ಷತ್ರಕ್ಕೆ 12th ಬರಲಿಲ್ಲ.
ನೋಡೋಣ. ಅದೇ ಹಾಗಾದರೆ 5ತಲ್ಲೇ ಕನ್ಫರ್ಮ್ ಮಾಡಬೇಕಾಗುತ್ತೆ. 5ತಾ
ಅದೇ 15th ಮಾಡ್ಬೋದು, ಏನಿಲ್ಲ. 15th 5th
ಅಂದರೆ ದೀಪಾವಳಿ ಅದಕ್ಕಿರೋ
ದೀಪಾವಳಿ 19th. ಇದಂದರೆ 5th ಅಂದರೆ 2ನೇ ತಾರೀಕು ದಸರಾ ಮುಗ್ದಿರುತ್ತೆ, ವೆಡ್ನೆಸ್ಡೇ, ಥರ್ಸ್ಡೇ, ಫ್ರೈಡೇ, ಸ್ಯಾಟರ್ಡೆ 3 ದಿನ ಟೈಮ್ ಸಿಗುತ್ತೆ ನಮಗೆ.
ಸ್ಯಾಟರ್ಡೆ ಸಂಡೇ ಆಲ್ಮೋಸ್ಟ್ ಕ್ರೌಡ್ ಇದ್ದೇ ಇರ್ತಾರೆ.
ಸ್ಯಾಟರ್ಡೆ ಸಂಡೇ ಮೈಸೂರು ಕ್ರೌಡೆ, ಮಧ್ಯಾಹ್ನ ಅಲ್ವಾ.
ನೋಡೋಣ ಗೈಸ್ ಏನಾಗೋದು, ಕನ್ಫ್ಯೂಷನಲ್ಲಿದ್ದೀವಿ, ಡಿಸೈಡ್ ಅಂತೂ ಆಗಿಲ್ಲ. ಸೊ ನೋಡೋಣ, ಇನ್ನೊಂದು 2-3 ಡೇಸ್ ಸಮಾಧಾನದಿಂದ ಕೂತು, ಯಾಕಂದರೆ ನಂದು ಇನ್ನೂ ಜ್ಯುವೆಲರಿ ಶಾಪಿಂಗ್ ಆಗಿಲ್ಲ, ನಂದು ಅದೇ ತಲೆನೋವು. ನಾನು ಏನೇನೋ ಅಂದ್ಕೊಂಡಿದ್ದೀನಿ, ಏನೇನೋ ತೊಗೊಬೇಕು ಅಂತ. ಸೊ ಇನ್ನೂ ಅದೇ ಶಾಪಿಂಗ್ ಆಗಿಲ್ಲ, ಅದೆಲ್ಲ ನನಗೆ ಇವಾಗ ಬರ್ಡನ್ ಆಗ್ತಾಯಿದೆ. ನೋಡೋಣ, ಆದಷ್ಟು ಬೇಗ ಇನ್ನೊಂದು ವೀಕಲ್ಲಿ ಕನ್ಫರ್ಮ್ ಮಾಡ್ತೀವಿ. ಸೊ ಯಾವಾಗ ಏನು ನಾಮಕರಣ ಡೇಟ್ ಅಂತ. ಸೊ ಬಂದ ತಕ್ಷಣ ನಾನು ಇನ್ನೂ ಫ್ರೆಶ್ ಅಪ್ಪು ಆಗಿಲ್ಲ, ಏನೂ ಆಗಿಲ್ಲ ಗೈಸ್. ನಾನು ಏನಕ್ಕೆ ನಿಂತಿದ್ದೀನಿ ನೋಡಿ, ಪ್ಯಾಕಿಂಗ್ ಅರ್ಧಕ್ಕೆ ಬಿಟ್ಟು ಹೋಗಿದ್ದೆ. ಸೊ ಇಷ್ಟು ಪ್ಯಾಕಿಂಗು ಕೂತಿದೆ, ಇದು ಹಾಕಿದ್ದು ನಿನ್ನೆ. ಇಷ್ಟು ಪ್ಯಾಕಿಂಗ್ ಕೂತಿದೆ, ಇದು ಮಿಸ್ ಆದವ್ರದ್ದು ಒಂದಷ್ಟು ಕೂತಿದೆ ಅಲ್ಲಿ. ಸೊ ಇಷ್ಟು ಪ್ಯಾಕಿಂಗ್ ಮಾಡಬೇಕು. ಆಮೇಲೆ ಮಾರ್ನಿಂಗ್ ಬೆಳಗ್ಗೆ ವಿಡಿಯೋ ಹಾಕಿದ್ದು, ಇದನ್ನು ಪ್ಯಾಕಿಂಗ್ ಮಾಡಬೇಕು. ಸೊ ಮಿಸ್ ಆದವ್ರದ್ದೆಲ್ಲ ಹುಡುಕಿ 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 ಲೋಟಸ್ ಬಾರ್ಡ್ರದ್ದು ಅವ್ರದ್ದು ಒಂದಷ್ಟು ಕಳಿಸ್ಬೇಕು. ನಾನು ಮಿಸ್ ಮಾಡೋದೇ ಇಲ್ಲ, ನಾನು ಸಹಜ ಅಂತ ಹೇಳ್ಕೊಳ್ಳಲ್ಲ ಗೈಸ್. ಖಂಡಿತವಾಗ್ಲೂ ನಮ್ಮದು ಮಿಸ್ ಆಗೇ ಆಗುತ್ತೆ. ಏನಕ್ಕೆ ಅಂದರೆ ಸಿಕ್ಕಾಪಟ್ಟೆ ಪಾರ್ಸಲ್ಸ್ಗಳಿದ್ದಾಗ ಮಿಸ್ ಆಗುತ್ತೆ. 10, 15, 20, 30 ಇದ್ರೂ ಆರಾಮ್ಸೆ ಕಳಿಸ್ಬಿಡ್ಬೋದು. 200, 300, 500, 600 ಪಾರ್ಸಲ್ ಇದ್ದಾಗ ಇದೇ ಕತೆ. ಮಿಸ್ ಮಾಡಿದ್ದೀನಿ, ತುಂಬ ಜನಕ್ಕೆ ಮಿಸ್ ಮಾಡಿದ್ದೀನಿ, ನನಗೆ ಗೊತ್ತಾಗ್ಬಿಟ್ಟಿದೆ. ಆದಷ್ಟು ಒಂದು 20,000ದಷ್ಟು ನಾನು ರೀಫಂಡ್ ಮಾಡಿಬಿಟ್ಟೆ ಸುಮಾರು ಜನಕ್ಕೆ. ಮನೆ ಹತ್ರನೂ ಬಂದು ತೊಗೊಂಡೊಟ್ಟೋಗಿರ್ತಾರಲ್ವ, ಗೊತ್ತಾಗಲ್ಲ. ಸೊ ಇವಾಗ ಇಷ್ಟು ತೆಗ್ದಿದ್ದಾರೆ, ಇದನ್ನು ಹಾಕಿ ಇಡ್ತೀನಿ. ಇನ್ನು ಮಿಕ್ಕಿದ್ದು ಯಾವುದು ರಿಮೈನಿಂಗ್ ಬರುತ್ತೆ ಅದನ್ನು ಮತ್ತೆ ಮತ್ತೆ ಪ್ರಿಂಟ್ ತೆಗೆಸಿ ಹಾಕಿ ಆಮೇಲೆ ಮಲ್ಕೋತೀನಿ. ಆಲ್ರೆಡಿ ಟೈಮ್ ಬಂದು 10 ಗಂಟೆ ಆಗಿದೆ. ಸೊ ಇದನ್ನು ಮುಗಿಸೇ ನಾನು ಫ್ರೆಶ್ ಅಪ್ ಆಗೋದು, ಅಲ್ಲಿವರೆಗೂ ನಾನು ಆಗಲ್ಲ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.